ನನ್ನ ರೆಡಿ ಮಾಡಿಲ್ಲ ನಾನು. ಪೌಡ್ರ್ ಹಾಕ್ಲಾ ಈಗ?
ಹ್ಮ್.
ಬೇಬಿ ಕ್ರೀಮು.
ಬಿಕ್ಕಿ.
ಹ್ಞೂ, ಕೂತ್ಕೋ.
ಹ್ಮ್. ಅಮ್ಮ ಬಟ್ಟೆಲ್ಲದೆ.
ಇಲ್ಲಿ ಅಲ್ಲಿ ನೋಡಲ್ಲಿ. ಸ್ಕ್ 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 ಸ್ಕ್. ಇಲ್ಲ. ಹ್ಞೂ, ಬಫ್ ಎಲ್ಲ ಆಯಿತು.
ಆ?
ಬಫು ಬಟ್ಟೆ ತಗೊಂಡು ಒರ್ಸ್ಲಾ ಹಂಗಾದ್ರೆ?
ಇಲ್ಲ. ಹ್ಮ್.
ಹ್ಞೂ. ನಮ್ಮ ಪಾಪು ನೋಡಿ, ನಮ್ಮ ಪಾಪು ಕತ್ತೆತ್ತು ಕತ್ತು ಕತ್ತು ಕತ್ತೆತ್ತು ಕತ್ತೆತ್ತು. ಹ್ಞೂ, ಏ ಎತ್ತಲ್ಲ ಹೋಗಪ್ಪ ನೀನು.
ಹ್ಮ್.
ಎತ್ತು, ನಾನೇ ಹಾಕ್ತೀನಿ ಆಯಿತಾ? ಹ್ಞೂ, ಫಿನಿಶ್. ಇದು ಬೊಟ್ಟು.
ಆಗತ್ತೆ.
ಹ್ಞೂ ಹ್ಞೂ ನೀನು ಮಾತ್ರ ರೆಡಿ ಆಗ್ತೀಯಾ, ನಾನು ಮಾತ್ರ ರೆಡಿ ಆಗಿಲ್ಲ ಇನ್ನೂ. ಹಲೋ ಫ್ರೆಂಡ್ಸ್, ಹೇಗೆ ಕಾಣ್ತಾ ಇದ್ದೀನಿ? ನಿಂದು ಹೊಸ ಶೂ ಇಲ್ಲಮ್ಮ?
ಆ?
ಹೊಸ ಶೂ. ಕೂಚೋ, ನೋಡು ಹೆಂಗೆ ಕಾಣ್ತಾ ಇದೆಯಾ ನೋಡು.
ಕಾಕಾ.
ಹೆಂಗೆ ಕಾಣ್ತಾ ಇದೆಯಾ? ಹೆಂಗೆ ಕಾಣಿಸ್ತಾ ಇದ್ದೀನಿ friends?
ಎಷ್ಟು ಬಾ.
Hi guys, hi guys.
ಎಮ್ಮ ನನಗೆ.
ಸಾಕು, ಹಿಂದಕ್ಕೆ ನೀ ಎದ್ದು ನಿಂತ್ಕೊ. ಹೆಂಗೆ ಕಾಣ್ತಿದ್ಯಾ? ಎದ್ದು ನಿಂತ್ಕೊ, ತೋರಿಸು ನಿನ್ನ ಔಟ್ಫಿಟ್ ತೋರಿಸು. ಎದ್ದೇಳು, ಔಟ್ಫಿಟ್ ತೋರಿಸು. ಎದ್ದೇಳು, ಸ್ಟ್ಯಾಂಡ್ ಅಪ್, ಸ್ಟ್ಯಾಂಡ್ ಅಪ್ ಚಿನ್ನಿ. ಹಲೋ ಗಾಯ್ಸ್, ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ, ಹಿಂದೆ ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ. ಹಲೋ ಗಾಯ್ಸ್, hello guys, ಹೆಂಗೆ ಕಾಣ್ತಾ ಇದ್ದೀನಿ?
Hello guys. Hello guys.
Please please subscribe my YouTube channel.
Guys. Please subscribe ಮಾಡಿ
ಬ ಬ ಹಾಯ್ ಹಲೋ ನಮಸ್ಕಾರ, welcome back to our YouTube channel Muttu Pradeep Kannada vlogs.
ಚ ಬ ಬ ಬ.
ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಆಗ ನಾನು ಮಾಡೋಂಥ ಪ್ರತಿಯೊಂದು ವೀಡಿಯೋ ಕೂಡ ನಾ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಆಗ ನೀವೇ ಫಸ್ಟ್ ನೋಡ್ಬೋದು. ಇವತ್ತಿನ ವೀಡಿಯೋ ಹಾಗೆ ರ್ಯಾಂಡಮಾಗಿ ಶೂಟ್ ಮಾಡ್ತಾ ಇದ್ದೀನಿ. ಹೀಗೆ ಹೊಸ್ದಾಗೆಲ್ಲ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ರಿಗೂ ತುಂಬಾ thanks. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಒಂದು ಸ್ವಲ್ಪ ಜನ ನ್ಯೂ ಮೆಂಬರ್ಸ್ ನನ್ನ ಫ್ಯಾಮಿಲಿಗೆ ಆ್ಯಡ್ ಆಗಿದ್ದೀರಾ ಅಂತ. ಸೊ ನನಗೂ ತುಂಬಾ ಖುಷಿ ಇದೆ. ಹಾಗೆ ಒಳ್ಳೊಳ್ಳೆ ಕಂಟೆಂಟ್ ಇರೋ ವೀಡಿಯೋಸ್ ಮತ್ತು daily vlogs, cooking vlogs, makeup related ವೀಡಿಯೋಸ್ನ ಮಾಡ್ತೀನಿ. ಸ್ವಲ್ಪ ನಿಧಾನ ಆಗ್ಬೋದು. ಹಾಗೆ ಇನ್ನು ಟ್ರಾವೆಲ್ ವ್ಲಾಗ್ಸ್ ಎಲ್ಲ ಕೂಡ ನನ್ನ ಚಾನಲ್ನಲ್ಲಿ ಬರ್ತಾ ಇರುತ್ತೆ. ಹಾಗೆ ವೀಡಿಯೋಸ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಹೇಗೋಗುತ್ತೆ ಅಂತ ಗೊತ್ತಿಲ್ಲ. Let's get started.
ಹಮ್.
ಬಂಗಾರಿ, ನಾನು ರೆಡಿ ಆಗಿಬಿಟ್ಬಿಡ್ತೀನಿ. ಹ್ಞೂ ಓಕೆ ಓಕೆ, ಆಮೇಲೆ ಸಿಗ್ತೀವಿ.
ಆಮೇಲೆ ಸಿಗ್ತೀವಿ.
ಇಷ್ಟೇ ಸಿಂಪಲ್ ರೆಡಿ ನಂದು. ನಾನೇನು ಜಾಸ್ತಿ ಎಲ್ಲಿಗಾದರೂ ಫಂಕ್ಷನ್ ಅಂದು ಇದು ಮದುವೆ ಇದ್ದರೆ ಒಂದು ಸ್ವಲ್ಪ ರೆಡಿ ಆಯ್ತೀನಿ. ಇಲ್ಲ ಎಲ್ಲಾದರೂ ಹೊರಗಡೆ ಮತ್ತು ರಿಲೇಟಿವ್ಸ್ ಮನೆಗೆ ಆ ಥರ ಈ ಥರ ಹಾಸ್ಪಿಟಲ್ಗೆ ಆ ಥರ ಈ ಥರ ಎಲ್ಲ ಹೋದರೆ ಜಾಸ್ತಿ ಎಲ್ಲ ನಾನು ರೆಡಿ ಆಗೋಕೆ ಹೋಗಲ್ಲ. ಮತ್ತು ಕಂಫರ್ಟಬಲ್ ಆಗಿರಬೇಕು.
ಅವ ಎಲ್ಲ ಇದ್ದೀವಿ.
ನಾವಾ ಎಲ್ಲ ಹೊರಗಡೆ ಹೋಗ್ತಾ ಇದ್ದೀವಿ.
ಹ್ಞೂ ಎಲ್ಲ ಇದ್ದೀವಿ, ಎಲ್ಲ ಇದ್ದೀವಿ.
ಈಗ ಹಾಕಿ ಈ ಗೀಸರ್ ನೀರಿಂದ ಹೇರ್ ಫಾಲ್ ಜಾಸ್ತಿ ಅಲ್ವಾ ಚಿನ್ನಿ?
ಹೆಂಗಂತದೆ
ಹೆಂಗೆ ಹಿಂಗೆ ಹಾಕೊಂಬಿಟ್ರೆ ಫುಲ್ ಕಂಫರ್ಟಬಲ್ ಆಗಿರುತ್ತೆ. ಸೆಕೆ ಅನ್ಸಲ್ಲ, ತಲೆ ಕೂದಲೆಲ್ಲ ಕೆದರೋಗಲ್ಲ, ನೀಟಾಗಿರುತ್ತೆ. ಬೆಳಗ್ಗೆ ಇವತ್ತು ಹಾಕ್ರೆ ನಾಳೆ ಬೆಳಗ್ಗೆವರೆಗೂ ಹಾಗೆ ಇರಬೇಕು. ಅಷ್ಟು ಟೈಟಾಗಿ ಎಂದ ಹಾಕ್ಬಿಟ್ಟಿರ್ತೀನಿ ನಾನು. ಇರೋ ಚಿನ್ನು, ನಾನು ತೋರಿಸ್ತೀನಿ ನಾನು.
ನಾನು ನಾನು ಕಿಬ್ಬು
ಹಾಗೆ ಒಂದು ಮೂರು ಇಯರಿಂಗ್ಸ್ ತೊಗೊಬಂದಿದ್ದೆ. ಇಲ್ಲಿ ಸಂಡೇ ಸಂಡೇ ಒಂಥರ
ಕಷ್ಟ
ಇಲ್ಲಿ ಒಂಥರ ಏನೋ ಒಂಥರ ಇದ್ರ ಥರ ಹಾಕ್ತಾರ ಶಾಪ್ಸ್ಗಳೆಲ್ಲ, ಬ್ಯಾಗ್ಸು ಬ್ಯಾಗ್ಸು ಮತ್ತು ಸ್ಲಿಪ್ಪರ್ಸು, ಇಯರಿಂಗ್ಸು ಯಾವುದ್ಯಾವುದೋ ಏನೋ ಥರ ಹಾಕ್ತಾರೆ ಒಂಥರ. ಅದಕ್ಕೆ ಅದರಲ್ಲಿ ಏಯ್ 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 ಬನ್ನಿ ಬಾಯ್, ಇಲ್ಲಿ ಕೂಚೋ ಇಲ್ಲಿ ಕೂಚೋ, ಅದು ಎತ್ಕೊ ಅದು ಎತ್ಕೊ.
ಏನು
ಅದು ಅವಾಗ ಒಂದು ಮೂರು ಇಯರಿಂಗ್ಸ್ನ ಪರ್ಚೇಸ್ ಮಾಡಿದ್ದೆ ಸ್ಟ್ರೀಟ್ ಶಾಪಿಂಗ್ಗೆ. ಇದು ನಾನು ಅಂಗಡೀಲಿ ಏನು ಬೈ ಮಾಡಿಲ್ಲ. ಸಿಕ್ಸ್ಟಿ ರುಪೀಸ್ ಹೇಳಿದ್ರು ಒಂದಕ್ಕೆ ಒಂದಕ್ಕೆ ಸಿಕ್ಸ್ಟಿ ರುಪೀಸ್ ಹೇಳಿದ್ರು. ನಾನು ಫಾರ್ಟಿ ಫಾರ್ಟಿ ರುಪೀಸ್ ಕೊಟ್ಟು ಒನ್ ಟ್ವೆಂಟಿ ರುಪೀಸ್ ಕೊಟ್ಟು ಮೂರು ತೊಗೊಂಡಿದ್ದೀನಿ. ನಾನು ನಿಜವಾಗ್ಲೂ ಹಾಕೊಳ್ಳಲ್ಲ ಗೈಸ್ ಅಂಥವೆಲ್ಲ. ಆಲ್ಮೋಸ್ಟ್ ನನ್ನ ವೀಡಿಯೋಸ್ ಎಲ್ಲ ನೋಡಿರ್ತೀರ ನೀವು. ಇದೊಂದು ಈ ಥರ ಸ್ಟಡ್ ಒಂದು ಬಿಟ್ಟರೆ ನಾನು ಅದು ಅಷ್ಟೇ ಹಾಕ್ಕೊಳ್ಳೋದು. ಹಾಗೆ ಬ್ಯಾಂಗಲ್ಸ್ ಮಾತ್ರ ಹಾಕ್ಕೊತೀನಿ. ಇವಾಗ ಹೊರಗಡೆ ಹೋಗ್ತಾ ಇದ್ದೀನಲ್ಲ, ಸೊ ಕಳ್ದಿಕ್ಕಿದ್ದೀನಿ ಬೇರೆದು ಹಾಕ್ಕೊಳ್ಳೋಣ ಅಂತ. ಇದು ಸ್ವಲ್ಪ ಟೈಟ್ ಆಗಿದೆ, ಸೊ ಬೇರೆದು ಹಾಕ್ಕೊತೀನಿ. ಚಿನ್ನಿ ಕೊಡು ಚಿನ್ನು, ಇಲ್ಲಿ ತೋರಿಸ್ತಾನೆ ಅವ್ರಿಗೆ ಯಾವ್ದ್ಯಾವ್ದು ತೊಗೊಂಡಿದ್ದೀನಿ ಅಂತ.
ಕೊಡಿ
ಇರೋ ತೋರಿಸ್ತೀನಿ, ಬೇರೆ ತೋರಿಸ್ಕೊಂತೀನಿ ನೀನು ನೋಡಿ. ಇದೊಂದು, ಇದು ನೋಡಿದ ತಕ್ಷಣ ನನಗೆ ಇದೇನು ಹಳೆ ಥರ ಇದೆ ಅಂತ ಅನ್ನಿಸ್ಬಿಡ್ತು. ಬಟ್ ಚೆನ್ನಾಗಿದೆ. ಈ ಕ ಇರೋದೇ ಕಲರ್ ಹೀಗೆ ಇದು. ಈ ಹುಳು ತೋರ್ಸಕ್ಕೆ ಬಿಡಲ್ಲ, ಅದು ಕೊಡು. ಹ್ಞೂ ಇದೊಂದು ಕುರ್ತಾಗೆ ಯಾವುದಾದ್ರೂ ಪ್ಲಾಜೋ ಸೆಟ್ಸ್ಗಳು ಹಾಕೊಂಡಾಗ ಇದು ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನೆಕ್ಸ್ಟ್ ಒನ್ ಇದು ಇಲ್ಲ, ಇದನ್ನ ಯೆಲ್ಲೋ ಕಲರ್ ನನ್ನ ಹತ್ರ ಯಾವುದೂ ಓಲೆ ಇರಲಿಲ್ಲ. ಇದೊಂದು ಇದೊಂದು ತೊಗೊಂಡಿದ್ದೀನಿ, ಚೆನ್ನಾಗಿತ್ತು ಇದು. ವೈಟ್ ಮತ್ತು ಇಲ್ಲೆಲ್ಲ ಯೆಲ್ಲೋ ಥರ ಇತ್ತಲ್ವ, ನನ್ನ ಹತ್ರ ಒಂದು ಯೆಲ್ಲೋ ಕಲರ್ದು ಒಂದು ಲಾಂಗ್ ಡ್ರೆಸ್ ಇತ್ತು.
ಓಪನ್ ಮಾಡಿಕ್ತೀನಿ.
ಸೊ ಅದಕ್ಕೆ ಸಿಂಪಲಾಗೆ ಚಿಕ್ಕದಿದು, ವೀಡಿಯೋದಲ್ಲಿ ಹೇಗೆ ಕಾಣಿಸ್ತಿದೆ ಅಂತ ಗೊತ್ತಿಲ್ಲ. ಸೊ ಇದು ತುಂಬಾ ಚಿಕ್ಕದು, ಚೆನ್ನಾಗಿ ಕಾಣಿಸುತ್ತೆ ಇದು ಅಂತ ಹೇಳ್ಬಿಟ್ಟು ನಾನು ತೊಗೊಂಡೆ. ಫಸ್ಟು ನಾನು ಕಾಲ ಕಾಲೇಜು ಮತ್ತು ಸ್ಕೂಲ್ಗೆಲ್ಲ ಹೋಗಬೇಕಾದ್ರೆ ಈ ಥರ ಹಿಂಗೆ ಹ್ಯಾಂಗ್ ಮಾಡ್ಕೊಳ್ಳೋದು ಬರುತ್ತಲ್ಲ, ಆ ಥರನೇ ಹಾಕೊಂಡು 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 ಕಿವಿ ಅಯ್ಯೋ ಹಾಕ್ಕೊತಿದ್ದೆ. ಇವಾಗ ಆ ಥರ ಎಲ್ಲ ಬಿಟ್ಬಿಟ್ಟು ಈ ಥರ ಹಾಕ್ಕೊತಾನೆ ಇರಲಿಲ್ಲ ನಾನು. ಈ ಇದೊಂದು ಕೊಡಪ್ಪ, ಇದು ತೋರಿಸು, ಅದು ಕೊಡು ಕೊಡು, ಕಿತ್ತೋಗುತ್ತೆ. ಒಂದು ವೀಡಿಯೋ ಮಾಡೋಕ್ಕೂ ಬಿಡಲ್ಲ ಗೈಸ್. ನೋಡಿ ಗೈಸ್ ಹಿಂಗೆ ಆಡ್ತಾಳೆ ನೋಡಿ. ಮತ್ತು ಇದೊಂದು ಕ್ಯೂಟಿಗಿದೆ, ಚೆನ್ನಾಗಿದಲ್ವಾ?
ಆ್ಯಕ್ಚುಲಿ ನನಗೆ ಇದೇ ಥರ ಇಲ್ಲೂ ಇದ್ದಿದ್ದರೆ ಒಂದು ಸ್ಮಾಲ್, ಇಲ್ಲಿ ಇದೇ ಥರ ಸ್ಮಾಲ್ ಏನಾದರೂ ಈ ಥರ ಇದ್ದಿದ್ದರೆ ತುಂಬ ಚೆನ್ನಾಗಿರೋದು. ಬಟ್ ಇರಲಿಲ್ಲ. ಓ ಇರಲಿ ಹೋಗಲಿ ಅಂತ ಹೇಳ್ಬಿಟ್ಟು ಈ ಕಲರ್ ಈ ಥರ ಕಲರ್ ಕಲರ್ದೆಲ್ಲ ಯಾವುದೂ ಇರಲಿಲ್ಲ ನನ್ನ ಹತ್ರ. ಈ ಥರ ಜುಮ್ಕಿ ಥರ ಇತ್ತು, ಬಟ್ ಈ ಥರ ಯೆಲ್ಲೋ ಕಲರು ಮತ್ತು ಈ ಕಲರು ಆ ಥರ ಎಲ್ಲ ಇರಲಿಲ್ಲ. ನೋಡಿ ಎಲ್ಲ ಕಾಳದು ಕಾಳದು ಆಗ್ತಾವಳು ನೋಡಿ ಗೈಸ್. ಚಿನ್ನು ತಿರ್ಪ ಎಲ್ಲ ಹೊಂಟೋಯ್ತದೆ ಚಿನ್ನಿ. ನೋಡಿ ಓಯ್, ಏನು ಮಾಡ್ತಾಯಿದ್ಯಾ? ಏನು ಮಾಡ್ತಿದ್ಯಾ? ಓಯ್ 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 ಚಿನ್ನು ಹಾಕ್ಬಿಡಪ್ಪ ಹಂಗೇನೆ, ಎಲ್ಲ ಹಾಳಾಗುತ್ತೆ.
ಹಾಗೆ
ನಾನು ಹಾಕೋತೀನೋ ಬಿಡ್ತೀನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಹಾಳಾಗ್ಬಿಟ್ಟಿರುತ್ತೆ. ಹಾಕೊಳ್ಳೋಷ್ಟ್ರಲ್ಲಿ ಹಾಳಾಗ್ಬಿಟ್ಟಿರುತ್ತೆ ಗ್ಯಾರಂಟಿ ತಾನೇ ಚಿನ್ನು? ಸಾಕು ಕೊಡು ಎತ್ತಿಕನ. ತೋರಿಸಿದಾಯ್ತಲ್ಲ ಬಿಡು.
ನಾನು ಆಟ ಬೇಕು ಇನ್ನ ಏನೋ ಬೆಳಗಾಗಿದ್ಯಾ?
ಹೌದಾ,
ಹೌದಾ?
ನಂಗಿನ್ನ ಬೆಳಗಾಗಿದ್ಯಾ?
ಹ್ಮ್ ಹ್ಮ್
ಹೋಗ್ಲಿ ಬಿಡು ಮಗ್ನೆ, ನಂಗೆ ಪಪ್ಪಿ ಕೊಡಲ್ವಾ?
ಇಲ್ಲ ಆಗೈತೆ ನನ್ನ ಪಪ್ಪಿ.
ಹ್ಞೂ ಅದಕ್ಕೆ ನಂಗೆ ಪಪ್ಪಿ ಕೊಡು. ಹಾ ಹಾ ನೋಡಿ ಹಿಂಗ ಕೊಡೋದು ಮಾತಿಸ್ಬೇಡ, ಹೋಗು ಪಪ್ಪಿ ಕೊಡು.
ಹ್ಮ್
ಹ್ಞೂ ಕೊಡಪ್ಪ, ಇನ್ನೊಂದು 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 ಇನ್ನೊಂದು. ಹ್ಞೂ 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 ಚಿನ್ನ ಪುಟ್ಟ. ಯಾಕೆ ಅದಕ್ಕೆ ಬಾಯೊಳಗೆ ಬಟ್ಟಿಕ್ಕಬಾರ್ದು.
ಏನಾಸನೆ ಏನಾಸನೆ ಹೊಲಿತಾ ಇದೆ?
ಏನು ಪೌಡ್ರು ಹೆಂಗ ಆಡ್ತಾಳೆ ಗೊತ್ತಾಗೈತೆ.
ಏನಾಸನೆ?
ಪೌಡ್ರು, ಸೆಂಟು, ಗಂಧದ ಕಡ್ಡಿ ಹಚ್ಚೋಂಗಿಲ್ಲ, ಮತ್ತು ಏನಾನ ಒಂದು ಹೇಳ್ತಾನೆ ಇರ್ತಾಳೆ, ಏನಾನ ಒಂದು ಹೇಳ್ತಾಳೆ ಅಲ್ವಾ ಚಿನ್ನೆ? ಬಾ ಸರಿ, ಇವಾಗ ಇನ್ನೇನು ಪಾಪ ಬರ್ತಾರೆ, ನಾವು ಹೋಗೋಣ. ನಾವೆಲ್ಲ ಇದ್ದೀವಿ ತಾಯಿಯ ಮನೆಗೆ.
ಅಯ್ಯಮ್ಮ
ಸಡನ್ ನಾನು ಆಗಲೇ ನಮ್ಮ ಅಮ್ಮನ ಮನೆಗೆ ಹೋಗಿ ಆರು ತಿಂಗಳು ಏಳು ತಿಂಗಳು ಮೇಲೆ ಆಯಿತು. ನಿಯರ್ ಇನ್ನೇನು ಇವಾಗ ಹೋಗೋದಕ್ಕೆ ಎಷ್ಟು ಟೈಮು?
ಒಂಬತ್ತು ಗಂಟೆ
ಹತ್ತು ಹದಿನಾರು. ನಾವು ಇವಾಗ ಬಿಟ್ರು ಹೋಗೋದಕ್ಕೆ ಒಂದು ಗಂಟೆ ಒಂದೂವರೆ ಆಗುತ್ತೆ.
ಒಂಬತ್ತು ಗಂಟೆ ಒಂಬತ್ತು ಒಂಬತ್ತು ಗಂಟೆ.
ಬಟ್ ಈಗ ಬಿಡಲ್ಲ ನಾವು, ಒಂದು ಹನ್ನೊಂದು ಗಂಟೆ ಏನಾದ್ರು ಬಿಟ್ಟರೆ ನಾವು ಒಂದು ಒಂದೂವರೆ ಎರಡು ಗಂಟೆಗೆ ಹೋಗ್ತೀವಿ. ಟೈಮ್ ಇದ್ದರೆ ಹೋಗ್ಬಿಟ್ಟು ಬರ್ತೀವಿ, ಇಲ್ಲ ಅಂದರೆ ವಾಪಸ್ ಬರ್ತೀವಿ. ಕರ್ಕೊಂಡು ಹೋದರೆ ಹೋಗ್ತೀವಿ, ಕರ್ಕೊಂಡು ಹೋಗಿಲ್ಲದ್ರೆ ಬರ್ತೀವಿ ವಾಪಸ್ ಅಲ್ಲ ಚಿನ್ನಿ?
ಹ್ಮ್
ಓಕೆ ಗೈಸ್, ಪ್ರದೀಪ್ ಅವ್ರು ಬಂದಮೇಲೆ ಟ್ರಾವೆಲ್ ಮಾಡಬೇಕಾದ್ರೆ ನಾನು ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಗಾಯ್ಸ್, ಆ ಫುಲ್ ಇವತ್ತಿನ video a day with my Chinni daughter daughter ನನ್ನ ಮಗಳ ಜೊತೆ ಫುಲ್ ಇವತ್ತು ವಿಡಿಯೋ ವಿಡಿಯೋ ಫುಲ್ ನನ್ನ ಮಗಳೇ ಇರ್ತಾಳೆ ಅಲ್ವಾ ಚಿನ್ನಿ?
ಆ ಅಮ್ಮ ಅಮ್ಮ ಅಯ್ಯಮ್ಮನ
ಅಯ್ಯಮ್ಮನಿಗೆ ಪಪ್ಪ ಕರ್ಕೊಂಡು ಹೋಯ್ತದ ಕೇಳು, ಪಪ್ಪ ಹೋಗೋಣ
ಅಪ್ಪ
ಪಪ್ಪ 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 ಅಂತ ಹೇಳು,
ಅಯ್ಯಮ್ಮ.
ಪಪ್ಪ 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 ಅಂತ ಹೇಳು, ಹೋಗೋಣ ಪಪ್ಪ ಅಂತ ಹೇಳು. ನೀನು ಹೇಳಿಲ್ಲ ಅಂದ್ರೆ ಕರ್ಕೊಂಡು ಹೋಗಲ್ಲ ಪಪ್ಪ. ಏನ್ ಮಾಡ್ತೀಯಾ? ಕುಸುಕ್ತಾವಳೆ.
ತಗೊಂಡ್ರಾ? ಉಪ್ಪಿಲ್ವಾ? ಉಪ್ಪು. ಹ್ಞೂ
ಐದು ಕೆ ಜಿ ಅಂತ. ಹಲೋ, ಹಾಂ ಹೇಳಮ್ಮ, ಏನು ಫೋನ್ ಮಾಡಿದೆ?
ಉಪ್ಪಾಕಿ ಆಂಟಿ. ಹೋಗ್ತಾ ಇದೀವಿ ಕಾರಲ್ಲೆಲ್ಲ. ನಾವು ಹೋದ್ರೆ, ಟ್ರಾವೆಲಿಂಗ್ ಹೋದ್ರೆ ಏನಾನ ತಿಂತಾ ಇದ್ರೆ ವಾಂತಿ ಬರಲ್ಲ, ಇಲ್ಲ ಅಂದ್ರೆ ವಾಂತಿ. ತಿನ್ಕೊಂಡು ಇವಾಗ ಮತ್ತೆ ಜರ್ನಿ ಸ್ಟಾರ್ಟ್ ಮಾಡ್ತೀವಿ. Full travel journey vlog. ತಿನ್ನೋ, ನನ್ನ ಮೇಲೆ ಬೀಸಾಕ್ಬಿಟ್ಟಲ್ಲ. ಹಾಂ, ತಿನ್ನು. ಚೆನ್ನಾಯ್ತಾ?
ಪೇಪರ್ ಅನ್ನ.
ಹ್ಮ್ ನಾವೇ ತಿನ್ಕೋತೀವಿ, ತಿನ್ಕೋತೀವಿ, ತಿನ್ಕೋತೀವಿ ನಾವು. ಹ್ಮ್.
ಹಾಗೆ ಬಂದ್ವಿ, ಊರಿಗೆ ಹೋಗೋಣ ಅಂತ ಹೋಗ್ತಿದ್ವಲ್ವ, ಅಲ್ಲಿ ಅಲ್ಲೇ ಬೇಕ್ರಿ ಇತ್ತು. ಸೊ ಏನಾದ್ರು ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ಬೇಕ್ರಿ ಹತ್ರ ಸ್ಟಾಪ್ ಮಾಡಿದ್ದೀವಿ. ನಮ್ಮಮ್ಮ ಬೇಕ್ರಿ ಐಟಮ್ಸ್ ಎಲ್ಲ ಏನೂ ತಿನ್ನಲ್ಲ, ಸೊ ಅದಕ್ಕೋಸ್ಕರ ಸ್ಪ್ರೈಟ್ ಒಂದು ಏನಾದರೂ ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ತೊಗೋತಾ ಇದ್ದೀನಿ. ಹಾಗೆ ನಮ್ಮ ತಾತವ್ರಿಗೂ ಹುಷಾರಿಲ್ಲ, ಸೊ ಏನಾದರೂ ತೊಗೊಂಡೋಗೋಣ ಬ್ರೆಡ್ಡು ಬಿಸ್ಕೆಟ್ ಅಂತ ಹೇಳ್ಬಿಟ್ಟು ಇಲ್ಲೇ ನಿಯರ್ ನಮ್ಮೂರು ಒಂದು ನಾಲ್ಕೈದು ಕಿಲೋಮೀಟ್ರು ನಿಯರು ಬೇಕ್ರಿ ಇದೆ, ಸೊ ಇಲ್ಲೇ ತೊಗೊಳ್ಳೋಣ ಅಂತ ತೊಗೋತಾ ಇದ್ದೀನಿ.
ತಿಂಡಿ ಪೋತಿ, ತಿಂಡಿ ಪೋತಿ ಏನಂತ ಅಲ್ಲ, ಎಲ್ಲ ಕೊಡ್ತೀಯಾ? ಅಯ್ಯ ಮನೆಗೆ ಹೋಗೋಣ
ಫೈನಲಿ ಈಗ ಊರಿಗೆ ರೀಚ್ ಆಗ್ತಾಯಿದ್ದೀವಿ. ಅಮ್ಮ ಮನೆಗೆ ಹೋಗ್ಬೇಕಂದ್ರೆ ತುಂಬಾ ಎಷ್ಟು ಖುಷಿ ಇರುತ್ತಲ್ವ ಎಲ್ಲರಿಗೂ. ನಿಮಗೂ ಅದೇನೋ ಒಂಥರ ಆ ಊರಿಗೆ ಕಾಲಿಟ್ಟಿದ ತಕ್ಷಣ ಏನೋ ಒಂಥರ ಫೀಲ್ ಬಂದ್ಬಿಡುತ್ತಲ್ವ. ರೀಚ್ ಆದ್ವಿ ಈಗ ಮನೆಗೆ. ನೋಡ್ತಿರ್ಬೋದು, ಇವನು ನಮ್ಮ ಅಕ್ಕನ ಪಾಪು, ಚೆನ್ನಾಗಿ ಆಟ ಆಡಿಕೊಂಡು ಮನಸ್ವಿ ಜೊತೆ ಇದ್ದ. ಏನಿಬ್ಬರು ಕಿತ್ತಾಡೋಕ್ಕೆ ಶುರು ಮಾಡಿಬಿಟ್ರು ಗೊಂಬೆ ಎತ್ಕೊಂಡು. ನಮ್ಮಮ್ಮ ಹೋಗೋಷ್ಟರಲ್ಲಿ ಬಿಸಿ ಮುದ್ದೆ ಮಾಡಿ ಮತ್ತು ಹೆಸರು ಕಾಳು ಮತ್ತು ಮೂಲಂಗಿ ಎಲ್ಲ ಹಾಕಿ ಸಾಂಬಾರು ಮಾಡಿ ಅನ್ನ ಮತ್ತು ನನಗಿಷ್ಟ ಅಂದ್ಬಿಟ್ಟು ವಡೆ ಎಲ್ಲ ಮಾಡಿದರು.
ಅಲ್ವಾ?
ಮಳೆ ಎಲ್ಲ
ಕಣ್ಣು ಶಾರ್ಪ್ ಇರ್ತದೆ ಕಣಪ್ಪ, ಅದನ್ನೇ ನೋಡ್ತಿರ್ತದೆ.
ಬಾ ತುತ್ತ ತಿನ್ನು.
ಅದ್ರಲ್ಲಿ ಹೈಟ್ ಇರಲ್ಲ, ಇಷ್ಟೇ ಇರ್ತದೆ.
ಅದು ಪಾಪ ಓಪನ್ ಮಾಡ್ಬಿಡ್ತಾನೆ ಅಂತ ಕೊಟ್ಟವ್ರೆ.
ಗೊತ್ತಿಲ್ಲ.
ಏಯ್ ಪ್ರಿಯಾ, ಇದೆಲ್ಲ ಯಾಕೆ ಇದೆಲ್ಲ ಪಕ್ಕ ಬರ್ತದೆ.
ಅಬ್ಬು ನಿಂಗೆ ಚಡ್ಡಿ ಕದೆ ದಂಡ.
ಒಂದ್ ದಿನಕ್ಕೆ ಇಲ್ಲ ಅಂದ್ರೆ ಹತ್ತು ಹದಿನೈದು ಕೆಜಿ ಮೇಲೆ ಬೇಕಲ್ಲ.
ಹ್ಮ್ ಬಾ ಚಿನ್ನಿ, ತುತ್ತ ತಿನ್ನು.
ಅಯ್ಯ ಇವನೊಬ್ಬ.
ಎತ್ತ ಬರಲ್ಲ ನಿಂತ.
嗯，你过来弄回来。
ಸ್ವಲ್ಪ ಆಸ್ಪತ್ರೆಯಲ್ಲಿ ಕೆಲಸ ಇತ್ತು, ಸೊ ಅದಕ್ಕೋಸ್ಕರ ಬಂದಿದ್ವಿ. ಅಲ್ಲಿಂದ ಇನ್ನೊಂದು ಇಪ್ಪತ್ತು ಕಿಲೋಮೀಟ್ರ್ ಇತ್ತು ನಮ್ಮೂರು. ಸೊ ಅದಕ್ಕೋಸ್ಕರ ಹಾಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ನಮ್ಮಮ್ಮ ಹೋಗೋಷ್ಟ್ರಲ್ಲಿ ಏನಾನ ಒಂದು ಹೊಸ ಹೊಸ ಗಿಡ ಹಾಕಿರ್ತಾರೆ. ಈ ಸಲ ಕೂಡ ಬಸಳೆ ಸೊಪ್ಪು, ಸೀಮೆ ಬದನೆಕಾಯಿ ಎಲ್ಲ ಹಾಕಿದ್ರು.
ಫಸ್ಟು.
ಹ್ಮ್
ಮಾತಾಡ್ಸ್ಕೊಂಡು ಈಗ ಫೈನಲಿ ಹೊರಡ್ತಾ ಇದ್ದೀವಿ.
ಮಾಮಿ ಕಟ್ಟಿ.
ಬಂದ್ವಿ, ಮಾತಾಡ್ಸ್ಕೊಂಡ್ವಿ, ಊಟ ಮಾಡಿದ್ವಿ. ಇವಾಗ ಮಳೆ ಬರ್ತೈತೆ, ಮತ್ತೆ ವಾಪಸ್ ಹೋಗ್ತಾ ಇದೀವಿ. ಓಕೆ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದೆ, ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೆ Muttu Pradee Kannada vlogs YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you all. Chini, bye ಮಾಡು.
ಬಾಯ್.